Hi hello friends, welcome to Uma Beauty Zone. ಇವತ್ತು chikanna swamy ದೇವಸ್ಥಾನಕ್ಕೆ ಹೋಗಿದ್ದೆ. ಎಷ್ಟು ಖುಷಿ ಆಯ್ತು ಅಂದರೆ ತುಂಬ ಖುಷಿ ಆಯಿತು. ಮೊದಲು ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೇ ತುಂಬ ಭಯ ಪಡ್ತಾಯಿದ್ದೆ. ಯಾರಾದರೂ ಆ ದೇವಸ್ಥಾನಕ್ಕೆ ಹೋಗಿ ಬಂದಿರೋರನ್ನ ಮಾತಾಡ್ಸೋಕ್ಕೂ ಅಷ್ಟು ಹೆದರುತ್ತಾ ಇದ್ದಿದ್ದು. ನಾನು ಇವತ್ತು chikanna swamy ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾ ಇರ್ತೀನಿ. ಏನಕ್ಕೆ ಅಂತಂದರೆ ನನಗೆ ತುಂಬ ಹೆಲ್ತ್ ಪ್ರಾಬ್ಲಮ್ ಕಾಡ್ತಾ ಇತ್ತು. ಸೊ ಅದರಿಂದ ಯಾರೋ ಒಬ್ರು ಹಿಂಗೆ ಬಂದವರು ಹೇಳಿದರು, ಶಾಪಿಗೆ ಬಂದವರು, ಅಕ್ಕ ಚಿಕ್ಕಣ್ಣ ಸ್ವಾಮಿಗೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಆವಾಗಲಿಂದ ಹೋಗೋಕ್ಕೆ ಶುರು ಮಾಡಿದೆ. ಅಂದರೆ ಅಲ್ಲಿಗೆ ಹೋಗಿದ್ಮೇಲೆ ನಂದೆಲ್ಲ ಪ್ರಾಬ್ಲಮ್ಸೂ ಕಮ್ಮಿ ಆಗಿದೆ. 100% ಅಲ್ಲ, 200% ನನ್ನ ಎಲ್ಲ ಕ್ಲಿಯರ್ ಆಗಿದೆ. ಸೊ ಅದಕ್ಕೆ ನಾನೇ ಸಾಕ್ಷಿ. ತುಂಬ ಚೆನ್ನಾಗಿರುತ್ತೆ, ಮನಸ್ಸು ಎಷ್ಟು ಹಗುರ ಆಗುತ್ತೆ ಅಂದರೆ ಆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ತುಂಬ ಚೆನ್ನಾಗಿದ್ದೀನಿ ಇವಾಗ. ಅದಕ್ಕೇ ಪ್ರತಿ ತಿಂಗಳು, ಅಂದರೆ ಪ್ರತಿ ತಿಂಗಳು ಆಗಲ್ಲ, ಆಗಾಗ್ಗೆ ಹೋಗ್ತಾ ಇರ್ತೀನಿ. ಅಂದರೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಅಲ್ಲಿಗೆ ಹೋಗಿ 11 ರೂಪಾಯಿ ಇದನ್ನು ಕಟ್ಟಕ್ಕೆ ಹೇಳ್ತಾರೆ, ಹಣ ಕಟ್ಟಕ್ಕೆ ಹೇಳ್ತಾರೆ. ಅದು ಕಟ್ಟಿ ಪೂಜೆ ಮಾಡಿಸ್ಕೊಂಬಂದೆ ಫಸ್ಟ್ ಟೈಮ್ ಹೋದಾಗ. ಅವ್ರು ಹೇಳಿದರು ತಿಂಗಳಲ್ಲಿ 3 ಸರಿ ಬರೋಕ್ಕೆ ಹೇಳಿದರು. ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದೆ. ಅಂದರೆ ಇನ್ನೊಂದು ಮಾತು, ನಮ್ಗೆ ಒಳ್ಳೇದಾಗಲಿ ಅಂತ ಹೋಗಿ, ಯಾರೇ ಹೋದರೂ ಅಷ್ಟೇನೆ, ಬೇರೆಯವ್ರ ಬಗ್ಗೆ ಕೇಳ್ಕೊಳ್ಳೋದು ಅದೆಲ್ಲ ಮಾಡಬೇಡಿ, ಓಕೆನಾ.